ನನ್ನ ಗೆಳೆಯ ವೀರಕ ಪುತ್ರ ಶ್ರೀನಿವಾಸ್ ಅವ್ರು ಯಾವ ಯಾವನೋ ಫೋನ್ ಮಾಡ್ತಾ ಇದ್ದ, ಹೇಳ್ತೀನಿ ಕೇಳಿ, ಯಾವ ಯಾವನೋ ಫೋನ್ ಮಾಡ್ತಾ ಇದ್ದ, ಶ್ರೀನಿವಾಸ್ಗೆ ಹಾಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ ಹೇಳಿ. ನಾನು ಹೇಳ್ದೆ, ನಾನು ಬೆಂಗಳೂರಿನಲ್ಲಿ 35 ವರ್ಷದಲ್ಲಿ ಎಂತೆಂಥ ರೌಡಿಗಳನ್ನ ನೋಡ್ಬಿಟ್ಟಿದ್ದೀನಿ, ಎಂತೆಂಥ ರೌಡಿಗಳನ್ನ ನೋಡಿದ್ದೀನಿ. ಆದ್ರೆ ಅವ್ರು ಯಾರು ಸಹ ನಮ್ದೊಂದು ರೋಮ ಅಳ್ಳಾಡ್ಸಕ್ಕಾಗಿಲ್ಲ. ಹಂಗೆ ಶ್ರೀನಿವಾಸ್ ಒಂದು ರೋಮ ಅಳ್ಳಾಡಿದ್ರು ನೀನು ಉಳುಗಾಲ ಇಲ್ಲ ಅಂತ ಹೇಳಿದೀನಿ. ಅದಕ್ಕೆ ಯಾರು ಹಂಜಬೇಡಿ, ಕರವೇ ಹುಲಿಗಳು ನಿಮ್ಮ ಜೊತೆಯಲ್ಲಿ ಇದ್ದಾರೆ.